ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಫೋರ್ಡ್ ಫಿಗೋ 2012 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಡು ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹ್ಞೂ, ಫೋರ್ಡ್ ಫಿಗೋ.
ಹ್ಞೂ.
2012 ಮಾಡಲ್ ರೀ.
Okay, ownership?
Third owner.
Third owner, okay. ಎಷ್ಟು ಓಡಿದೆ ಗಾಡಿ?
1.50 ಓಡಿದೆ ಸರ್.
1,50,000 ಓಡಿದೆಯಾ? ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಎಲ್ಲ ಚೆನ್ನಾಗಿದೆ ರೀ, ಒಂದು 50% ಇದೆ.
ಓಕೆ, ಗಾಡಿ FC, insurance?
FC 27 ತನಕ ಇದೆ.
ಹ್ಞೂ.
ಇನ್ಸೂರೆನ್ಸ್ ಬರೋ ವರ್ಷ ಜನವರಿ ತನಕ ಇದೆ.
ಬರೋ ವರ್ಷ ಜನವರಿ ತನಕ ಇದೆ.
ಹ್ಞೂ.
ಓಕೆ, ಗಾಡಿದೆಲ್ಲ ಓಕೆ ಇದೆ ಸರ್ ಕಂಡೀಷನು?
ಗಾಡಿ ಕಂಡೀಷನ್ ಚೆನ್ನಾಗಿದೆ ರೀ.
ಹ್ಞೂ, ಗಾಡಿ ಏನು ರೀಪೇಂಟು, ಟಚಪ್ಪು ಆ ಥರವನ್ನು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ರೀ, ಚೆನ್ನಾಗಿದೆ, ಒರಿಜಿನಾಲಿಟಿ ಇದೆ ಗಾಡಿ.
ಹ್ಞೂ, ಹಂಗಾರೆ ಗಾಡಿ ತೊಗೊಂಡು ಈ ಪೆಟ್ರೋಲ ಡೀಸೆಲ್ ಸರ್ ಇದು?
ಡೀಸೆಲ್, ಡೀಸೆಲ್.
ಮೈಲೇಜ್ ಎಲ್ಲ ಒಂದು 20 ಬರುತ್ತಾ?
ಒಂದು 20 ಮೇಲೆ ಬರುತ್ತೆ ಸರ್ ಅದು, ಒಂದು 22 ತನಕ ಬರುತ್ತೆ, 22, 25 ತನಕ ಬರುತ್ತೆ.
ಹ್ಞೂ, ಓಕೆ, ಈಗ ತೊಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ.
ಅಷ್ಟೇ ರೀ, ಮತ್ತೇನಿಲ್ಲ. ಎಲ್ಲ ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಹ್ಞೂ.
ಸಿಸ್ಟಮ್ ಎಲ್ಲ ವರ್ಕ್ ಆಗುತ್ತೆ. ಪವರ್ ವಿಂಡೋ ಫ್ರಂಟ್ ಬರುತ್ತೆ ಅದು, ಬ್ಯಾಕ್ ಬರಲ್ಲ, second ವರ್ಷನ್ ಇದು.
ಹ್ಞೂ.
ಮ್ಯಾಗ್ ವೀಲ್ ಇದೆ, ಮ್ಯಾಗ್ ವೀಲ್ ಹಾಕ್ಸಿರೋದು ಅದು.
ಹ್ಞೂ.
ಚೆನ್ನಾಗಿದೆ ರೀ, ಎಲ್ಲ ಕಂಡೀಷನ್ ಚೆನ್ನಾಗಿದೆ.
ಓಕೆ, ಈಗ ಹಂಗಾರೆ ಗಾಡಿ ತೊಗೊಂಡು ಓಡಿಸ್ಕೊಬೋದಾ?
ಅಷ್ಟೇ ಅಷ್ಟೇ ರೀ.
ಓಕೆ ಸರ್, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ಒರಿಜಿನಲ್ ಇದಾವೆ.
ಓಕೆ ಸರ್, ಎಲ್ಲಿರೋದು ಗಾಡಿದು?
ಇದು harihara ತಾಲೂಕು, ನಂದಿ ತಾವರಿ ಅಂತಾರೆ, harihara ಸಮೀಪ ಬರುತ್ತೆ, ಶಿವಮೊಗ್ಗ ರೋಡಲ್ಲಿ.
Okay, Davangere district, Harihara taluk.
ಹೌದು ರೀ, ಹೌದು.
ಓಕೆ, ರೇಟ್ ಏನು ಹೇಳ್ತೀರಿ ಗಾಡಿಗೆ?
ರೇಟ್ 2 ಲಕ್ಷ ಹೇಳ್ತೀವಿ ಸರ್.
2 ಲಕ್ಷ?
ಹ್ಞೂ.
ಹ್ಞೂ ಹ್ಞೂ, ಕಡಿಮೆ ಮಾಡ್ತೀರಾ?
ಹ್ಞೂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ ರೀ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೆ ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಈ ವಿಡಿಯೋ ಕೆಳಗಡೆನೆ ನಂಬರ್ ಇರುತ್ತೆ. ಅಕಸ್ಮಾತ್ತಲ್ಲಿ ಏನಾದರೂ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲಾಗಿದೆ ಅಂತ ಹಾಕಿ ನಂಬರ್ ಡಿಲೀಟ್ ಮಾಡಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ.
ನಿಮ್ಮ ಗಾಡಿ ಸೇಲಿಗಿದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವೇ ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲಿಗಿದ್ರೆ ಫೋಟೋಸ್ ಕಳಿಸಿ ಸಾಕು.